ಅಲ್ಪಸಂಖ್ಯಾತರ ಶಾಲೆಯೊಳಗಿರುವಂತಹ ಅತಿಥಿ ಉಪನ್ಯಾಸಕರಿಗೆ ಮತ್ತು ಅತಿಥಿ ಶಿಕ್ಷಕರಿಗೆ ಏನು ಪರೀಕ್ಷೆ ನಡೆಸ್ತಾ ಇದೆ ಸರ್ಕಾರ, ಆ ಪರೀಕ್ಷೆಗೋಸ್ಕರ ಇನ್ ಡೀಟೇಲ್ ಆದಂತಹ ಸಿಲೆಬಸ್ ಅನ್ನ ನಿಮಗೆ ನಾನು ತಗೊಂಡ್ಬಂದಿದ್ದೇನೆ. ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಿ. ಅತಿಥಿ ಏನು ಉಪನ್ಯಾಸಕರಿಗೆ ಮತ್ತು ಅತಿಥಿ ಶಿಕ್ಷಕರಿಗೆ ಏನು ಅಲ್ಪಸಂಖ್ಯಾತ ಇಲಾಖೆ ಪರೀಕ್ಷೆ ನಡೆಸ್ತಾ ಇದೆ. ಒಟ್ಟು ನೂರು ಅಂಕದ ಪರೀಕ್ಷೆ ಆಗಿದೆ. ನೂರು ಅಂಕದ ಪರೀಕ್ಷೆಗೆ ನೂರ ಇಪ್ಪತ್ತು ನಿಮಿಷ ನಿಮಗೆ ಅವಕಾಶವನ್ನು ಕೊಡಲಾಗಿದೆ. ಇದರೊಳಗ ಕಡ್ಡಾಯ ಕನ್ನಡ, ಕಡ್ಡಾಯ ಇಂಗ್ಲಿಷ್ ಮತ್ತು ಅದ್ರ ಜೊತೆಗೆ ಶಿಶು ಮನೋವಿಜ್ಞಾನ, ನಾವು ಬೋಧನಾ ವಿಧಾನ, ಮತ್ತೆ ಮುಂದುವರೆದು ಅಲ್ಪಸಂಖ್ಯಾತರ ಇಲಾಖೆಯ ಒಂದು ಕಾರ್ಯಕ್ರಮಗಳು ಕೂಡ ಕೊಟ್ಟಾರವರು. ಮೊದಲಿಗೆ ನಾವು ಕಡ್ಡಾಯ ಕನ್ನಡದೊಳಗಿರುವಂತಹ ಕಾಮನ್ ಒಂದು ಹದಿನೈದು ಪ್ರಮುಖ ಅಂಶಗಳನ್ನ ತಿಳ್ಕೊಳ್ತಾ ಹೋಗೋಣ. ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಿ. ಲಿಂಗಗಳನ್ನ ನೀವು ಓದ್ಬೇಕಾಗ್ತದ. ಲಿಂಗಗಳು ಏನ್ ಬರ್ತಾವಲ್ಲ ಅವುಗಳನ್ನ, ಕರ್ತೃ ಕರ್ಮ ಕ್ರಿಯಾಪದ ಬಗ್ಗೆ ನಿಮ್ಗೆ ನಾಲೆಜ್ ಇರ್ಬೇಕಾಗ್ತದ. ವಚನಗಳು, ಏಕವಚನ, ಬಹುವಚನ ಅವನುಗಳೆಲ್ಲ ತಿಳ್ಕೊಳ್ಬೇಕಾಗ್ತದ. ಮತ್ತೆ ಅದೇ ರೀತಿಯಾಗಿ ನಾಮಪದದ ಒಳಗಿರುವಂತಹ ರೂಢನಾಮ, ಅಂಕಿತ ನಾಮವನ್ನು ತಿಳ್ಕೊಳ್ಬೇಕಾಗ್ತದ. ಪರೀಕ್ಷೆ ಹೆಂಗ್, ಪರೀಕ್ಷೆಗಳ ಪ್ರಶ್ನೆ ನೇರವಾಗಿ ಬರ್ತದ, ಈ ಕೆಳಗಿನ ಯಾವುದು ರೂಢನಾಮಕ್ಕೆ ಸಂಬಂಧಪಟ್ಟದ ಅಂತ. ಇನ್ನು ಅದೇ ರೀತಿಯಾಗಿ ಆ ನಾಮಪದ ಆಯ್ತು, ಪುರುಷ, ಕಾಲ, ಓಕೆ, ಕಾಲದೊಳಗೂ ಕೂಡ ಈ ಕೆಳಗಿನ ಯಾವ ಒಂದು ಪದ ಯಾವ ಕಾಲಕ್ಕೆ ಸಂಬಂಧಪಟ್ಟಿದೆ ಅಥವಾ ಅದನ್ನು ಭೂತಕಾಲಕ್ಕೆ ಪರಿವರ್ತನೆ ಮಾಡಿ ಅಂತ ಕೇಳುವಂತ ಪ್ರಶ್ನೆ ಇರ್ತದ. ಅದಕ್ಕೋಸ್ಕರ ನೀವು ಏನ್ ಮಾಡ್ಬೇಕು ಅಂತಂದ್ರೆ ನೇರವಾಗಿ ಒಂದು ವಿಷಯವನ್ನು ತೆಗೆದುಕೊಳ್ಬೇಕಾದಾಗ ನಿಮ್ ಕಡೆ ಪಠ್ಯಕ್ರಮ ಇರಬೇಕು. ಅದೇ ರೀತಿಯಾಗಿ ನೀವು ಸುಮ್ಮನೆ ಅದ್ರ ಬಗ್ಗೆ ಸ್ವಲ್ಪ ಡೀಟೇಲ್ ಆಗಿ ಓದ್ತಾ ಓದ್ತಾ ಹೋಗಿದ್ರೆ ಸಾಕಾಗ್ತದ. ಇನ್ನು ಅದೇ ರೀತಿಯಾಗಿ <clears throat> ಕ್ರಿಯಾಪದಗಳ ರೂಪಾಂತರ, ಲೇಖನ ಚಿಹ್ನೆಗಳು ಮತ್ತು ಕೃತ್ತು ಮತ್ತು ಪ್ರತ್ಯಯ, ತದ್ಧಿತಾಂತ ಪ್ರತ್ಯಯಗಳು ಆಗಿರ್ಬೋದು, ಸಮಾಸ, ದ್ವಿಗು ಸಮಾಸ, ದ್ವಂದ್ವ ಸಮಾಸ, ಅಂಶಿ ಸಮಾಸ, ತತ್ಪುರುಷ, ಕರ್ಮಧಾರ ಸಮಾಸ, ಸಂಧಿಗಳು ಬರ್ತಾವ, ಸಂಸ್ಕೃತ ಸಂಧಿಗಳು ಮತ್ತು ಅದೇ ರೀತಿಯಾಗಿ ಕನ್ನಡ ಸಂಧಿಗಳನ್ನ ತಿಳ್ಕೊಳ್ಬೇಕಾಗ್ತದ. ಸ್ವರ ಸಂಧಿ, ವ್ಯಂಜನ ಸಂಧಿಗಳು ಮತ್ತು ಅದರೊಳಗೆ ವಿಧ ಏನು ಬಹಳಷ್ಟು ವಿಧಗಳು ಬರ್ತಾವ. ವಾಕ್ಯ ವಿನ್ಯಾಸವನ್ನು, ವಾಕ್ಯವನ್ನು ರಚನೆ ಮಾಡುವಂತ ವಿನ್ಯಾಸ ಹೆಂಗದ ಅಂತ ತಿಳ್ಕೊಳ್ಬೇಕಾಗ್ತದ. ಇನ್ನು ವಿರುದ್ಧಾರ್ಥಕ, ಸಮಾನಾರ್ಥಕ ಪದಗಳು, ದೇಶೀಯ ಮತ್ತು ಅನ್ಯದೇಶೀಯ ಪದಗಳನ್ನು ತಿಳ್ಕೊಳ್ರಿ. ವ್ಯಾಖ್ಯಗಳಲ್ಲಿ ಕಂಡು ಬರುವಂತ ಸಾಮಾನ್ಯ ವ್ಯಾಕರಣ ದೋಷವನ್ನ ಹೆಂಗ ಕಂಡುಹಿಡಿದು ಸೆಂಟೆನ್ಸ್ ಅಂತ ತಿಳ್ಕೊಳ್ರಿ. ತತ್ಸಮ ತದ್ಭವಗಳನ್ನು ತಿಳ್ಕೊಳ್ರಿ. ಹೆಚ್ಚಿನ ಓದಬೇಕಾದ್ರೆ ನೀವು ಷಟ್ಪದಿ ಮತ್ತು ಛಂದಸ್ಸನ್ನು ನೋಡ್ಕೊಳ್ರಿ. ಮತ್ತೆ ಅಕ್ಷರ ಗಣಗಳನ್ನ, ಅಂದ್ರೆ ಮಾತ್ರಾ ಗಣಗಳೇನ್ ಬರ್ತಾವಲ್ಲ, ಯಮತಾರಾಜ ಬಾಣಸಲಗಂ ಅನ್ನುವಂತಹದ್ದು, ಅವುಗಳನ್ನು ನೀವು ತಿಳ್ಕೊಳ್ಬೇಕಾಗ್ತದೆ. ಮುಂದುವರೆದು ನೀವು ಅಲಂಕಾರಗಳನ್ನು ಕೂಡ ನೋಡ್ಕೊಳ್ಬಹುದಾಗಿದೆ. ಇನ್ನ ಇದ ಒಂದು ಕಡ್ಡಾಯ ಕನ್ನಡ ಸಾಹಿತ್ಯದೊಳಗೆ ಕೇಳುವಂತಹ ಪ್ರಮುಖ ಅಂಶಗಳು. ಈಗ ಸಾಮಾನ್ಯವಾಗಿ ನೀವು ಮೊದಲಿಗೆ ನೋಡ್ಬೇಕಾಗಿರೋದು ಈ ಏನು ನಾವು ಆ ದ ಉತ್ಕೃಷ್ಟವಾದ ಸಾಹಿತ್ಯ ಕನ್ನಡದೊಳಗೆ ಜ್ಞಾನಪೀಠ ಪ್ರಶಸ್ತಿ ಪಡೆದವರ ಬಗ್ಗೆ ನೀವು ತಿಳ್ಕೊಳ್ಬೇಕಾಗ್ತದ. ತದನಂತರ ಕನ್ನಡದ ಪ್ರಮುಖ ಕವಿಗಳು ಅವರೇ ಯಾರು, ಕುವೆಂಪು, Da Ra Bendre, Masti Venkatesh Iyengar, ಇಂಥವ್ರ ಬಗ್ಗೆ ನೀವು ಬೇಂದ್ರೆ, ಗೋಪಾಲ್ ಕೃಷ್ಣ ಇಂಥವ್ರ ಬಗ್ಗೆ ಮೊದಲು ತಿಳ್ಕೊಳ್ಬೇಕಾಗ್ತದೆ. ಇನ್ನು ವಚನ ಸಾಹಿತ್ಯಗಳು ಬಂದಾಗ ಬಸವಣ್ಣ, ಅಕ್ಕಮಹಾದೇವಿ, ಅಲ್ಲಂ ಪ್ರಭುಗಳ ಬಗ್ಗೆ ತಿಳ್ಕೊಳ್ಬೇಕಾಗ್ತದೆ. ದಾಸ ಸಾಹಿತ್ಯ ಅಂತ ಬಂದಾಗ ಪುರಂದರದಾಸ, ಕನಕದಾಸರ ಬಗ್ಗೆ ತಿಳ್ಕೊಳ್ಬೇಕಾಗ್ತದೆ. ಮತ್ತು ನವೋದಯ ಮತ್ತು ಪ್ರವೃತ್ತಿ ಅಂದ್ರೆ ರೀಸೆಂಟ್ ಆಗಿ ಇದು ಬಂಡಾಯ ಸಾಹಿತ್ಯ ಒಳಗೆ ಬರುವಂತ ದೇವನೂರು ಮಹಾದೇವು, ಇವನ್ನೆಲ್ಲ ಸ್ವಲ್ಪ ತಿಳ್ಕೊಳ್ರಿ, ಓಕೆನಾ. ಮತ್ತೆ ಅದ್ರ ಜೊತೆಗೆ ಕನ್ನಡದ ಪ್ರಮುಖ ನಾಟಕಗಳನ್ನು ತಿಳ್ಕೊ ಅದ್ರ ಬಗ್ಗೆ ತಿಳ್ಕೊ ತಿಳ್ಕೊಂಬಿಡ್ರಿ. ಕಾದಂಬರಿಗಳ ಬಗ್ಗೆ ಸ್ವಲ್ಪ ನಾಲೆಜ್ ಇರಲಿ, ಯಾವ ಕಾದಂಬರಿ ಯಾರೇ ಬರ್ದಾರಂತ ನಿಮ್ಗೆ ಅದನ್ನ ನೀವು ಯೂಟ್ಯೂಬ್ ಅಲ್ಲಿ ಜಸ್ಟ್ ಒಂದು ಟೈಪ್ ಮಾಡಿದ್ರೆ ನೀವು will get a information. ಅದೇ ರೀತಿಯಾಗಿ ಇಷ್ಟು ನಿಮಗೆ ಇದ್ರೆ ಸಾಕಾಗ್ತದೆ ಬೇಸಿಕ್ ಸಾಹಿತ್ಯದ ಬಗ್ಗೆ. ಮತ್ತು ಒಂದು ಪದ್ಯ ಮತ್ತು ಗದ್ಯ ಕೇಳಿ ಅಲ್ಲಿರುವಂತಹ ಒಂದು ಪ್ರಶ್ನೆಗಳ ಉತ್ತರಿಸಿ ಅಂತ ನಿಮ್ಗೆ ಪ್ರಶ್ನೆ ಕೇಳ್ತಾರ. ಸೊ ಹಿಂಗಾಗಿ ಟೈಮ್ ಸೇವ್ ಮಾಡ್ಲಿಕ್ಕೆ ನಿಮ್ಮ ಮನೆಯೊಳಗೆ ಪ್ರಾಕ್ಟೀಸ್ ಮಾಡ್ಬೋದು. ಇನ್ನು ಕಂಪಲ್ಸರಿ ಇಂಗ್ಲಿಷ್ ಬಗ್ಗೆ ನೋಡೋದಾದ್ರೆ, ಕಂಪಲ್ಸರಿ ಇಂಗ್ಲಿಷ್ ಒಳಗಡೆ ಗ್ರಾಮರ್ ಬಹಳ ವೇಟೇಜ್ ಇರ್ತದ. ಇಪ್ಪತ್ತೈದು ಅಂಕ ಅಂತಂದಾಗ ಪಾರ್ಟ್ಸ್ ಆಫ್ ಸ್ಪೀಚ್ ಮೇಲೆ ಒಂದು ಮಿನಿಮಮ್ ಒಂದು ಟೂ ಅಂಡ್ ತ್ರೀ ಕ್ವಶನ್ಸ್ ಬರ್ತಾವ. ಆರ್ಟಿಕಲ್ ಮೇಲೆ ಕನಿಷ್ಠ ಆದ್ರೂ ಒಂದು ಕ್ವಶನ್ ಬರ್ತದೆ, ಎ ಮತ್ತು ಆನ್ ಮತ್ತು the. Parts of speech ಒಳಗ ನೌನ್, ಪ್ರನೌನ್ ಮೇಲೆ, ಇಲ್ಲ ಅಂತಂದ್ರೆ ವರ್ಬ್ ಮೇಲೆ, ಇಲ್ಲ ಅಂತಂದ್ರೆ ನಿಮ್ ಪ್ರಿಪೋಸಿಷನ್ಸ್ ಮತ್ತು ಕಂಜಕ್ಷನ್ಸ್ ಮೇಲೆ ಕೇಳ್ತಾರೆ. ಆಲ್ಮೋಸ್ಟ್ ಪಾರ್ಟ್ಸ್ ಆಫ್ ಸ್ಪೀಚ್ important ಅಂತ ಹೇಳ್ತೀನಿ. ಟೆನ್ಸಸ್ ಮೇಲೆ ಕೇಳ್ತಾರೆ, ಪ್ರೆಸೆಂಟ್, ಪಾಸ್ಟ್, ಫ್ಯೂಚರ್, ಯಾವ ಟೆನ್ಸ್ ಯಾವ್ದ್ರೊಳಗಿದೆ ಅಥವಾ ಈ ಟೆನ್ಸ್ ಅನ್ನ ಬೇರೆಗೆ ಪರಿವರ್ತನೆ ಮಾಡಿ ಅಂತ ಕೂಡ ಕೇಳಬಹುದಾಗಿದೆ, ಅಥವಾ ಈ ಟೆನ್ಸ್ ಒಳಗಿರುವಂತಹ ಎರರ್ಸ್ ಅನ್ನು ಕಂಡುಹಿಡಿಯಿರಿ ಅಂತ ಕೇಳ್ತಾರೆ. ಸಬ್ಜೆಕ್ಟ್ ವರ್ಬ್ ಅಗ್ರಿಮೆಂಟ್ ಕೂಡ ಅದನ್ನ ನಿಮಗೆ ಹಿಂದೆ ಮುಂದೆ ಮಾಡಿ ರೀಜಾಯಿನ್ ಮಾಡ್ಲಿಕ್ಕೆ ಕೂಡ ಕೇಳುವಂತಹ ಅವಕಾಶಗಳು ಇರ್ತಾವ. ಆಕ್ಟಿವ್ ಮತ್ತು ಪ್ಯಾಸಿವ್ ಅನ್ನ ನೀವು ನೋಡ್ಕೊಳ್ಬೇಕಾಗ್ತದೆ. ಆಕ್ಟಿವ್ ಮತ್ತು ಪ್ಯಾಸಿವ್ ನೀವು ಆಕ್ಟಿವ್ ಇಂದ ಪ್ಯಾಸಿವ್ಗೆ ಏನ್ ಮಾಡ್ರಿ, ಬದಲಾವಣೆ ಮಾಡ್ರಿ ಅಂತ ಕೇಳ್ತಾರ. ಸೊ ಹಿಂಗಾಗಿ ಅದನ್ನು ಕೂಡ ನೋಡ್ಕೋಬೇಕಾಗ್ತದ. ಡೈರೆಕ್ಟ್ ಇಂಡೈರೆಕ್ಟ್ ಸ್ಪೀಚ್ ಕೂಡ ನಿಮ್ಗೆ ಇಂಪಾರ್ಟೆಂಟ್ ಯಾವ್ದಾಗ್ತದೆ, ಯಾಕಂದ್ರೆ ಟಿ ಟಿ ಪರೀಕ್ಷೆ ಒಳಗಡೆ ಆಕ್ಟಿವ್ ವೈಸ್, ಪ್ಯಾಸಿವ್ ವೈಸ್ ಮತ್ತು direct indirect speech, degrees of comparison compulsory ಪ್ರಶ್ನೆಗಳು ಬಂದೇ ಬರ್ತಾವೆ. ಇನ್ನು ಪ್ರಿಪೋಸಿಷನ್ಸ್ ಬಗ್ಗೆ ನೀವು ತಿಳ್ಕೊಳ್ಬೇಕಾಗ್ತದೆ. ಪ್ರಿಪೋಸಿಷನ್ಸ್ is ಏನು ಪೊಸಿಷನ್ ವರ್ಡ್ ಅಂತ ಹೇಳ್ತೀವಿ ನಾವು, ಅದ್ರ ಮೇಲೆ ಕೂಡ ಪ್ರಶ್ನೆ ಬರ್ತವೆ. ಇದು ಪಾರ್ಟ್ಸ್ ಸ್ಪೀಚ್ ಒಳಗೆ ಬರ್ತದೆ. Degrees of comparison, it's very important topic. Okay, positive, comparative ಮತ್ತು ಸೂಪರ್ಲೇಟಿವ್ ಡಿಗ್ರಿ ಬರ್ತಾವ, ಇವುಗಳ ಬಗ್ಗೆ ನೀವು ತಿಳ್ಕೊಳ್ಬೇಕಾಗ್ತದ. ಮತ್ತು ಸೆಂಟೆನ್ಸ್ ಅಂಡ್ ಟ್ರಾನ್ಸ್ಫಾರ್ಮೇಶನ್ಸ್ ಬರ್ತಾವ. Types of sentence like affirmative, imperative, exclamatory and interrogative sentence. So ಇವನ್ನೆಲ್ಲ ನೀವು ಬಗ್ಗೆ ತಿಳ್ಕೊಳ್ಬೇಕಾಗ್ತದ. Modal auxiliaries can, could, may, might, shall, should ಇವುಗಳನ್ನ ಎಲ್ಲೆಲ್ಲಿ ಯೂಸ್ ಮಾಡ್ತಾರೆ, ಹೇಗೆ ಯೂಸ್ ಮಾಡ್ತಾರೆ ಅನ್ನೋದನ್ನು ನೀವು ತಿಳ್ಕೊಳ್ಬೇಕಾಗ್ತದೆ. ಇನ್ನು ವೊಕ್ಯಾಬುಲರಿ ಪಾರ್ಟ್ ಅಂತ ಬಂದಾಗ ನಿಮಗೆ ಸ್ವಲ್ಪ ಪದಗಳ ಬಗ್ಗೆ ಕೂಡ ಅರಿವು ಇರಬೇಕಾಗ್ತದೆ. ಫಸ್ಟ್ ಸಿನೋನಿಮ್ಸ್ ಅಂತಂದ್ರೆ ಸಮಾನಾರ್ಥಕ ಪದ, antonyms that is called opposite words ಅಂತ ಕೂಡ ನಾವು ಹೇಳ್ತೀವಿ. ಇನ್ನು ಅದೇ ರೀತಿ ಒನ್ ವರ್ಡ್ ಸಬ್ಸ್ಟಿಟ್ಯೂಷನ್ಸ್ ಅಂತಂದ್ರೆ ಒಂದು ಸೆಂಟೆನ್ಸ್ ಅನ್ನು ಒನ್ ವರ್ಡ್ ಒಳಗೆ ಹೇಳ್ಬೋದು ನಾವು, ಅದಕ್ಕೆ ಒಂದು ಪದದೊಳಗೆ ಒಂದು ಪದದ ಮುಖಾಂತರ ಹೇಳುವಂತದ್ದು one word substitutions. Homophones and homonyms, okay, homophones ಮತ್ತು ಹೋಮೋನಿಮ್ಸ್ ಅನ್ನು ತಿಳ್ಕೊಬೇಕಾಗ್ತದೆ. ಇಡಿಯಮ್ಸ್ ಅಂದ್ರೆ ಫ್ರೇಸಸ್ ಅಂತ ಹೇಳ್ತೀವಿ, ಅದನ್ನ ತಿಳ್ಕೊಬೇಕಾಗ್ತದೆ. ಮತ್ತೆ ಕಾಮನ್ಲಿ ಕನ್ಫ್ಯೂಸ್ಡ್ ವರ್ಡ್ಸ್ ಅಂತ ಬರ್ತಾವೆ. ಈಗ ಸ್ಪೆಲ್ಲಿಂಗ್ಸ್ ಎರರ್ ಆಗಿರ್ಬೋದು, ಅಥವಾ ಇವುಗಳಲ್ಲಿ ಯಾವ್ದು ಕರೆಕ್ಟ್ ಇದೆ, ಯಾವ್ದು ತಪ್ಪಾಗವ, ಅವು ಕಂಡುಹಿಡಿಯಿ ಅಂತ ಕೇಳ್ತಾರ. ಸ್ಪೆಲ್ಲಿಂಗ್ ಕರೆಕ್ಷನ್ಸ್ ಕೂಡ ಕೇಳ್ತಾರ. ಮತ್ತೆ ಜಂಬಲ್ ರೀಅರೇಂಜ್ the ಏನೋ ಸೆಂಟೆನ್ಸ್ ಅಂತ ಕೇಳ್ತಾರ. ಸೊ ಅದು ಕೂಡ ಇಂಪಾರ್ಟೆಂಟ್ ಇದೆ. ಮತ್ತೆ ಇಂಗ್ಲಿಷ್ ಒಳಗಡೆ ನಿಮಗೆ ಒಂದು ಪ್ಯಾಸೇಜ್ ಅನ್ನು ಕೊಟ್ಟು, ಆ ಪ್ಯಾಸೇಜ್ ಮುಖಾಂತರ ಅಥವಾ ಒಂದು ಪದ್ಯವನ್ನು ಕೊಟ್ಟು, ಒಂದು ಪೊಯಮ್ ಅನ್ನು ಕೊಟ್ಟು, ಅದರೊಳಗೆ ಕೆಳಗೆ ಪ್ರಶ್ನೆ ಕೊಟ್ಟು ಅವುಗಳನ್ನು ಉತ್ತರಿಸಿ ಅಂತ ಹೇಳ್ತಾರೆ. That is called reading comprehension. ಅದನ್ನು ಕೂಡ ನೀವು ತಿಳ್ಕೊಬೇಕಾಗ್ತದ. ಇನ್ನು ಎರರ್ ಡಿಟೆಕ್ಷನ್ ಮತ್ತು ಕರೆಕ್ಷನ್ ಇದೆ, ಅದನ್ನ ನಿಮ್ಗೆ ಇಟ್ಕೋಬಹುದು. ಮತ್ತೆ ಕ್ಲೋಸ್ ಟೆಸ್ಟ್ ಅನ್ನು ಕೂಡ ನೀವು ಏನು ಒಂದು ಪ್ಯಾರಾಗ್ರಾಫ್ ಕೊಟ್ಟು ಅದರೊಳಗಡೆ ಬ್ಲಾಂಕ್ ಬ್ಲಾಂಕ್ ಬಿಟ್ಟಿರ್ತಾರಲ್ಲ, that is called cloze test ಅಂತ ಹೇಳ್ತೀವಿ, ಅದನ್ನು ಕೂಡ ತಿಳ್ಕೊಳ್ರಿ. ಇನ್ನು ಶಿಶು ವಿಕಸನ ಮತ್ತು ಬೋಧನಾ ಕ್ರಮ, this is very very important. ಯಾಕಂದ್ರೆ ಫಾರ್ಟಿ ಮಾರ್ಕ್ಸ್ ಐತಿ ಇದಕ್ಕೆ, ಇದನ್ನು ನೀವು ಕಂಪಲ್ಸರಿ ಆಗಿ ಓದ್ಕೊಳ್ಬೇಕಾಗ್ತದ. ಓಕೆ, ನಾನು ಕೂಡ ನಿಮ್ಗೆ ಸಜೆಸ್ಟ್ ಮಾಡ್ತೀನಿ. ಈಗ ಶೈಕ್ಷಣಿಕ ಮನೋವಿಜ್ಞಾನ ಅಂತ ಬಂದಾಗ ಅದ್ರೊಳಗೆ ನೀವು ಏನ್ ಮಾಡ್ಕೋಬೇಕು ಅಂತಂದ್ರೆ ಮೊದಲಿಗೆ ಶೈಕ್ಷಣಿಕ ಮನೋವಿಜ್ಞಾನ ವಿಧಾನಗಳ ಬಗ್ಗೆ ತಿಳ್ಕೊಳ್ರಿ. ಈಗ ಅಂತರಾವಲೋಕನ ಆಗಿರ್ಬೋದು, ವಿಶ್ಲೇಷಣಾ ವಿಧಾನ ಆಗಿರ್ಬೋದು, ಪ್ರಾಯೋಗಿಕ ವಿಧಾನ ಆಗಿರ್ಬೋದು, ವೀಕ್ಷಣಾ ವಿಧಾನ ಆಗಿರ್ಬೋದು, ಮತ್ತು ಅದೇ ರೀತಿಯಾಗಿ ಸಂದರ್ಶನ ವಿಧಾನ ಆಗಿರ್ಬೋದು. ಈ- ಈ ವಿಧಾನಗಳ ಬಗ್ಗೆ ನೀವು ಮೊದಲಿಗೆ ಮಾಹಿತಿ ಇಟ್ಕೊಳ್ರಿ. ಅದು ಬೇರೆ ಇನ್ಫಾರ್ಮೇಶನ್ ಬೇರೆ ಬೇಡ, ನಾನು ನಿಮ್ಗೆ ನೇರವಾಗಿ ಹೇಳ್ತಾ ಇದ್ದೀನಿ, ಯಾಕಂದ್ರೆ ಟೈಮ್ ಬಹಳ ಕಡಿಮೆ ಇದೆ. ಇವುಗಳನ್ನು ಓದಿ ಮತ್ತೊಂದ್ಸರಿ ರಿವಿಷನ್ ಮಾಡ್ಕೋಬೇಕಾಗ್ತದೆ. ಈಗ ಬೆಳವಣಿಗೆ ಮತ್ತು ವಿಕಾಸ ಅಂತ ಬಂದಾಗ ಅಲ್ಲಿ ನಿಮಗೆ ಮೊದಲಿಗೆ ಬೆಳವಣಿಗೆ ಅರ್ಥ ತಿಳ್ಕೊರಿ, ವಿಕಾಸದ ಅರ್ಥ ತಿಳ್ಕೊಳ್ರಿ ಮತ್ತು ಅವುಗಳ ನಡುವಂತ ವ್ಯತ್ಯಾಸ ಅಂತ ತಿಳ್ಕೊಂಬಿಟ್ರಿ, ಅಷ್ಟಿಗೆ ಮುಗೀತು. ಮತ್ತು ಬೆಳವಣಿಗೆ ಮತ್ತು ವಿಕಾಸ ಅಂತ ಬಂದಾಗ ಅಲ್ಲಿ ಕೋಲ್ಬರ್ಗ್ ಅವರ ನೈತಿಕ ವಿಕಾಸ ಸಿದ್ಧಾಂತ ಮೇಲೆ ಒಂದು ಪ್ರಶ್ನೆ ಬರ್ತದ, ಅದನ್ನು ನೋ- ನೋಡ್ಕೋರಿ. ಹಿಂದಿನ previous question paper C T ಮತ್ತು ಜಿ ಪಿ ಎಸ್ ಟಿ ಮತ್ತು ಎಚ್ ಎಸ್ ಟಿ ರೆಫರ್ ಮಾಡ್ರಿ. ಆ ಪ್ರಶ್ನೆ ಪತ್ರಿಕೆಗಳು ಬೇಕಾದ್ರೆ ನಾನು ಕಾಂಟ್ಯಾಕ್ಟ್ ಮಾಡ್ರಿ, ನಿಮಗೆ ನಾನು ಕಡಿಮೆ ಬೆಲೆ ಒಳಗೆ ಕೊಡ್ತೀನಿ. ಕೆಳಗೆ ನಾನು ನಿಮಗೆ ಏನು ಮಾಡ್ತೀನಿ, ನಂಬರನ್ನು ಕೊಟ್ಟಿರ್ತೀನಿ, you can contact. ಇನ್ನು ಪಿಯಾಜೆ ಅವರ ಬೌದ್ಧಿಕ ವಿಕಾಸದ ಸಿದ್ಧಾಂತ ಆ ಹಂತಗಳ ಬಗ್ಗೆ ನೀವು ತಿಳ್ಕೊಳ್ಬಹುದು. ವೈಗೋಸ್ಕಿ ಅವರ ಸಾಮಾಜಿಕ ಸಂವಹನ ಸಿದ್ಧಾಂತ, ಆ, ನಾವೇನು ಜೆಡ್ ಪಿ ಡಿ ಅಂತ ಹೇಳ್ತೀವಿ, ಜೋನ್ ಆಫ್ ಪ್ರಾಕ್ಸಿಮಲ್ ಡೆವಲಪ್ಮೆಂಟ್ ಆಗಿರ್ಬೋದು. ಸ್ಕ್ಯಾಫೋಲ್ಡಿಂಗ್ ಅಂದ್ರೆ ಆಧಾರ ರೂಪದ ಕಲಿಕೆ, ಸಹಾಯದ ರೂಪದ ಕಲಿಕೆ ಅಂತ ಕೂಡ ಹೇಳ್ತೀವಿ, ಅದು ವೈಗೋಸ್ಕಿ ಅವ್ರದ್ದು. ಈ ಮೂರು ಆ, ಬೆಳವಣಿಗೆ ಮತ್ತು ವಿಕಾಸದೊಳಗೆ ಏನ್ ಥಿಯರೀಸ್ ಅದಾವಲ್ಲ, ಈ ವೆರಿ ಇಂಪಾರ್ಟೆಂಟ್ ಥಿಯರೀಸ್ ಅಂತ ನಾನು ಹೇಳ್ತೀನಿ. ಇನ್ನು ಬುದ್ಧಿಶಕ್ತಿ ಸಿದ್ಧಾಂತ, ಬುದ್ಧಿಶಕ್ತಿ ಸಿದ್ಧಾಂತದೊಳಗಡೆ ಈಗ ನಾವೇನು ಝಿ ಕಾರಕ ಸಿದ್ಧಾಂತ, ಆ, ಬಹುಕಾರಕ ಸಿದ್ಧಾಂತಗಳು ಅಂತ ಹೇಳ್ತೀವಿ, ಅವುಗಳ ಬಗ್ಗೆ ಸ್ವಲ್ಪ ನಾಲೆಜ್ ಇರಲಿ. ಇನ್ನು ಬುದ್ಧಿಶಕ್ತಿಯ ಪರೀಕ್ಷೆ ವಿಧಗಳು ಅಂತ ಬರ್ತಾವ. ಅಲ್ಫ್ರೆಡ್ ಬೀನಿ ಅವ್ರದ್ದು ಬುದ್ಧಿಶಕ್ತಿ ಪರೀಕ್ಷೆ ಆಗಿರ್ಬೋದು, ಸಮೂಹಕಾರಕ ಬುದ್ಧಿಶಕ್ತಿ ಪರೀಕ್ಷೆ, ಆ, ಇವನ್ನೆಲ್ಲ ಟೈಪ್ಸ್ ಆಫ್ ಬುದ್ಧಿಶಕ್ತಿ ಪರೀಕ್ಷೆಗಳು ಅದಾವ, ಅವುಗಳ ಬಗ್ಗೆ ನಾಲೆಜ್ ಇರಲಿ ನಿಮಗೆ. ಇನ್ನು ಸಂವೇಗಾತ್ಮಕ ಎಮೋಷನಲ್ ಇಂಟೆಲಿಜೆನ್ಸ್ ಅದ್ರ ಮೇಲೆ ಕೂಡ ಕ್ವಶನ್ಸ್ ಬರ್ತಾವ. ಸೊ ದಯವಿಟ್ಟು ಎಮೋಷನಲ್ ಇಂಟೆಲಿಜೆನ್ಸ್ಗೆ ಮತ್ತು ಲೈಕ್ ಏನು ಇ ಕ್ಯೂ ಅಂಡ್ I ಕ್ಯೂಗೂ ಏನು ಕಂಪಲ್ಸರಿ ಆಗಿ ನಿಮಗೆ ಬೇಸಿಕ್ ಡಿಫ್ರೆನ್ಸ್ ಗೊತ್ತಿರಲೇಬೇಕಾಗ್ತದೆ, ಪ್ರಶ್ನೆ ನೇರವಾಗಿ ಬರುವಂತ ಸಂದರ್ಭ ಇರ್ತದೆ. ಇನ್ನು ಲರ್ನಿಂಗ್ ಡಿಫಿಕಲ್ಟೀಸ್ ಸವಾಲುಗಳು ಅಂತ ಬಂದಾಗ, ಈಗ ನಾವು ಹೇಳ್ತೀವಲ್ಲ ಕಲಿಕಾ ಸಮಸ್ಯೆ ಸವಾಲುಗಳು ಅಂತ ಬಂದಾಗ ಡಿಸ್ಗ್ರಾಫಿಯಾ, ಡಿಸ್ಕ್ಯಾಲ್ಕುಲಿಯಾ, ಡಿಸ್ಲೆಕ್ಸಿಯಾ, ಡಿಸ್ಫೋನಿಯಾ, ಡಿಸ್ಫಾಸಿಯಾ ಅಂತ. ಸೊ ಇವ್ರ ಬಗ್ಗೆ ನೀವು ಬೇಸಿಕ್ ನಾಲೆಜ್ ಇಟ್ಕೊರಿ, ಇದ್ರ ಮೇಲೆ ಒಂದು ಪ್ರಶ್ನೆ ಬಂದೇ ಬರ್ತದ. ನಾ ಕಂಪಲ್ಸರಿ ಆಗಿ ಹೇಳ್ತೇನೆ, ಇದ್ರ ಮೇಲೆ ಒಂದು ಪ್ರಶ್ನೆ ಬರ್ತದ. ಇನ್ನು ಅಭಿಪ್ರೇರಣೆ ಅಂತ ಬಂದಾಗ ಆಂತರಿಕ ಮತ್ತು ಬಾಹ್ಯ ಅಭಿಪ್ರೇರಣೆಗಳ ನೀವು ಕಂಪಲ್ಸರಿ ಓದ್ಕೊಳ್ರಿ, ಇದ್ರ ಮೇಲೆ ಒಂದು ಪ್ರಶ್ನೆ ಬಂದಿದೆ. ಕಲಿಕಾ ವರ್ಗಾವಣೆ, ಕಲಿಕಾ ವರ್ಗಾವಣೆ ಧನಾತ್ಮಕ, ಋಣಾತ್ಮಕ ಮತ್ತು ಶೂನ್ಯ ಕಲಿಕಾ ವರ್ಗಾವಣೆ, ಅರ್ಥ ಆಯ್ತಾ? ಇವುಗಳನ್ನು ನೀವು ಕಂಪಲ್ಸರಿ ಓದ್ಕೊಳ್ರಿ, ಇದ್ರ ಮೇಲೆ ಒಂದು ಪ್ರಶ್ನೆ ಬಂದಿದೆ. ಇನ್ನು ಹೊಂದಾಣಿಕೆ ಮತ್ತು ರಕ್ಷಣಾ ತಂತ್ರ, ಈಗ ದಮನಿಸುವುದು, ಅಡಗಿಸುವುದು, ಅದ್ರ ಜೊತೆ ಜೊತೆಗೆ ಆಮ್, ಈ ರೀತಿಯಾಗಿ ರಕ್ಷಣಾ ತಂತ್ರಗಳು ಕಂಡು ಬರ್ತಾವ. ಅವು ವಿದ್ಯಾರ್ಥಿ ಏನ್ ಮಾಡ್ತಾನೆ, ತನ್ನ ತಪ್ಪನ್ನ ಮತ್ತು ತನ್ನ ಹಿಂದೇಟನ್ನ ಮರೆಮಾಚಲಿಕ್ಕೆ ಬೇರೆ ಬೇರೆ ಕಾರಣ ಕೊಡ್ತೇವಲ್ಲ, that is called defensive ಏನು ಟೆಕ್ನಾಲಜಿ ಟೆಕ್ನಿಕ್ಸ್ ಅಂತ ಹೇಳ್ತೀವಿ. That is called ರಕ್ಷಣಾ ತಂತ್ರಗಳು ಕನ್ನಡದವ್ರು ಹೇಳ್ತೀವಿ. ಇನ್ನ ಮೌಲ್ಯಮಾಪನದ ವಿಧಗಳು, ಮೌಲ್ಯಮಾಪನ ವಿಧಗಳನ್ನ ನೀವು ಕಂಪಲ್ಸರಿ ಆಗಿ ಓದ್ಕೊಳ್ಬೇಕಾಗ್ತದ. ಈಗ ನಾವು C C continue comprehensive evaluations ಆಗಿರ್ಬೋದು, ಆಮೇಲೆ ಫಾರ್ಮೇಟಿವ್ ಅಸೆಸ್ಮೆಂಟ್ ರೂಪನಾತ್ಮಕ ಮೌಲ್ಯಮಾಪನ ಆಗಿರ್ಬೋದು, ಸಮೇಟಿವ್ ಅಸೆಸ್ಮೆಂಟ್ ಸಂಕಲನಾತ್ಮಕ ಮೌಲ್ಯಮಾಪನ ಆಗಿರ್ಬೋದು, ಅದು ಎಲ್ಲಿ ಮಾಡ್ತೀವಿ, ಹೇಗೆ ಮಾಡ್ತೀವಿ, ಸೊ ಅದನ್ನು ಕೂಡ ನೀವು ನೋಡಿ ಇಟ್ಕೊಳ್ರಿ, ಯಾಕಂದ್ರೆ that is very very important. ಮತ್ತು ಬೋಧನಾ ವಿಧಾನಗಳು ಅಂತ ಕಂಡು ಬರ್ತಾವ. ಬೋಧನಾ ವಿಧಾನಗಳೊಳಗೆ ಈಗ ಡೈರೆಕ್ಟ್ ಮೆಥಡ್ ಆಗಿರ್ಬೋದು, ಇಂಡಕ್ಟಿವ್ ಮೆಥಡ್ ಆಗಿರ್ಬೋದು, ಮತ್ತೆ ಗ್ರಾಮರ್ ಟ್ರಾನ್ಸ್ಲೇಷನ್ ಮೆಥಡ್ ಆಗಿರ್ಬೋದು, ಮತ್ತೆ ಅದ್ರ ಜೊತೆ ಜೊತೆಗೆ ಸ್ಟೂಡೆಂಟ್ ಸೆಂಟರ್ ಮೆಥಡ್ ಆಗಿರ್ಬೋದು, ಲೆಕ್ಚರ್ ಸೆಂಟರ್ ಮೆಥಡ್ ಆಗಿರ್ಬೋದು, ಇವೆಲ್ಲ ವಿಧಾನಗಳು ಅಂತ ಬರ್ತಾ ಬೋಧನಾ ವಿಧಾನಗಳು. ದಯವಿಟ್ಟು ಅವುಗಳನ್ನು ನೀವು ತಿಳ್ಕೊಳ್ರಿ. ಇನ್ನು ಮೈಕ್ರೋ ಟೀಚಿಂಗ್ ಹಂತಗಳನ್ನು ಕೂಡ ತಿಳ್ಕೊಳ್ರಿ, ಯಾಕಂದ್ರೆ ಬಿ ಎಡ್ನಿಂದ ಬಂದಿರ್ತ ವಿದ್ಯಾರ್ಥಿಗಳಾಗಿರ್ತೀರಿ ನೀವು. ಸೊ ಅದನ್ನು ಸ್ವಲ್ಪ ಮರ್ತಿರ್ತೀರಿ, ಮತ್ತೊಂದ್ಸಲ ನೀವು ಅದನ್ನು ಹೋಗಿ ರಿಕ್ಯಾಪ್ ಮಾಡ್ಕೊಳ್ಬೇಕಾಗ್ತದೆ. ಮತ್ತೆ ಲಿಂಗ ಮತ್ತು ಲಿಂಗತ್ವ, ಲಿಂಗ ಅಂದ್ರೇನು, ಲಿಂಗತ್ವ ಅಂದ್ರೇನು ಮತ್ತು ಅದರ ನಡುವೆ ಸಾಮಾನ್ಯ ಲಕ್ಷಣಗಳು ಏನು, ಮತ್ತೆ ಅದ್ರ ಜೊತೆ ಜೊತೆಗೆ ಅದರೊಳಗೆ ಕಂಡು ಬರುವಂತಹ ಪ್ರಮುಖ ಅಂಶಗಳ ಬಗ್ಗೆ ತಿಳ್ಕೊಂಡ್ಬಿಡ್ರಿ. ಓಕೆ, ಇದಾದ್ಮೇಲೆ ಕೊನೆಗೆ ಹತ್ತು ಅಂಕ ನಿಮಗೆ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಯೋಜನೆಗಳು ಮತ್ತು ಕಾರ್ಯಕ್ರಮದ ಮೇಲೆ ಹತ್ತು ಆ, ಪ್ರಮುಖ ಪ್ರಶ್ನೆಗಳು ಕಂಡು ಬರ್ತಾವೆ. ಒಂದು ಆ, ಅಂಕಕ್ಕ ಆ, ಒಂದು ಪ್ರಶ್ನೆ ಇರ್ತದ. ಒಟ್ಟು ನೂರು ಪ್ರಶ್ನೆಗಳು ನೂರು ಅಂಕಕ್ಕ, ಒಟ್ಟು ನೂರ ಇಪ್ಪತ್ತು ಆ, ಏನು ನಿಮಿಷಗಳು ಇರ್ತಾವೆ ನಿಮಗೆ ಉತ್ತರಿಸ್ಲಿಕ್ಕೆ. ಬಟ್ ಎಕ್ಸಾಮ್ ಕ್ವಶನ್ ಪೇಪರ್ಸ್ ನೋಡಿದ್ರೆ fifty percent of the weightage will be the easy for you to write, and another twenty-five will be the again uh, uh, some difficulty and medium ಇದೆ. Again twenty-five percent it's, uh, it's a uh, difficult uh, the questions will be uh, coming. So but ನಾನು ಹೇಳ್ತಾ ಇರೋದು ಎಕ್ಸಾಕ್ಟ್ ಆಗಿ ಇಲ್ಲದೆ ಇರೋದ್ರು ಕೂಡ ಬಹಳಷ್ಟು ನಿಯರೆಸ್ಟ್ ಆಗಿದೆ ಸಿಲೆಬಸ್. ನಾ ಹೇಳೋ ಸಿಲೆಬಸ್ ನೀವು ಫಾಲೋ ಮಾಡ್ರಿ. ಇದನ್ನಿಷ್ಟ ನೀವು ಓದಿದ್ರು ಕೂಡ ಡೆಫಿನೆಟ್ ಆಗಿ ನೀವು ಸ್ಕೋರ್ ಮಾಡ್ತೀರಿ more than seventy percentage. In fifty percent of the score ಅನ್ನ ನಿಮ್ಗೆ ಬ್ಯಾಕ್ ಬ್ಯಾಕ್ ಸ್ಕೋರ್ ಅನ್ನ ಕನ್ಸಿಡರ್ ಮಾಡ್ತಾರ. ಸೊ ಅದಕ್ಕೆ ನಾನು ನಿಮಗೆ ಆ, ಈ ಒಂದು ಅತಿಥಿ ಉಪನ್ಯಾಸಕರಿಗೆ ಆಯ್ಕೆ ಆಗ್ಲಿಕ್ಕೆ ನಿಮ್ಗೆ ಎಷ್ಟು ಸಹಾಯ ಬೇಕು ಅಷ್ಟು ಮಾಡ್ಲಿಕ್ಕೆ ನಾನು ರೆಡಿ ಇದ್ದೀನಿ. ಬಟ್ ಸದ್ಯ ಮಟ್ಟಿಗೆ ನನಗೆ ಸಮಯದ ಅಭಾವ ಇರೋದ್ರಿಂದ ನಾನು ಕೂಡ ಕ್ಲಾಸಸ್ ಮಾಡ್ಲಿಕ್ಕೆ ನಿಮಗೆ ಆ, ಪ್ರಯತ್ನ ಮಾಡ್ತಾ ಇದ್ದೀನಿ. ದಯವಿಟ್ಟು ಅದಕ್ಕೆ ನೀವು ಸಹಕಾರ ಕೊಡ್ತೀರಿ ಅಂತ ನಾನು ಕೂಡ ಆ, ಭಾವಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ತರಗತಿಯೊಳಗೆ ಭೇಟಿಯಾಗೋಣ. ಅಲ್ಲಿವರೆಗೆ ನೀವು ನನ್ನ ಚಾನಲ್ಗೆ ಅಪ್ಡೇಟ್ ಆಗಿರಿ ಅಂತ ಹೇಳ್ತಾ ಇಲ್ಲಿಗೆ ನಾನು ವಿಡಿಯೋ ಮುಗಿಸ್ತೀನಿ. ನಮಸ್ಕಾರ.